Hi, hello, ಎಲ್ರಿಗೂ ನಮಸ್ತೆ ಆತ್ಮೀಯರೇ. ನಾನು ನಿಮ್ಮ Satheesha H R. ಸ್ನೇಹಿತರೆ, ಈ ದಿನದ ಅನುದಿನದ ಕಾವ್ಯದಲ್ಲಿ ಚೇತನ್ ಸಾಗರ್ ರವರ ಹೀಗೊಂದು ಬರೆದ ಕವನ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಮತ್ತು ತಮ್ಮ ಸ್ನೇಹಿತರೊಟ್ಟಿಗೆ ಶೇರ್ ಮಾಡಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಬನ್ನಿ ಹೀಗೊಂದು ಬರೆದ ಕವನ. ನಿನ್ನ ಮೌನವ ಸಹಿಸಲಾಗದೆ ಸಣ್ಣ ಪುಟ್ಟ ಆಸೆಗಳೆಲ್ಲ ಸತ್ತು ಸಮಾಧಿಯಾಗಿವೆ. ತುಂಬ ಇಷ್ಟಪಟ್ಟು ಕಟ್ಟಿಕೊಂಡ ಕನಸುಗಳೆಲ್ಲ ಕರಗಿ ಹೋಗಿವೆ. ಎದೆಯೊಳಗಿನ ಮಾತುಗಳೆಲ್ಲ ನಿನ್ನಲ್ಲಿ ಹೇಳದೆ ಕತ್ತಲೆಯಲ್ಲೇ ಅಡಗಿ ಕೂತಿವೆ. ಎದೆಯೊಳಗಿನ ಮಾತುಗಳೆಲ್ಲ ನಿನ್ನಲ್ಲಿ ಹೇಳದೆ ಕತ್ತಲೆಯಲ್ಲಿ ಅಡಗಿ ಕೂತಿವೆ. ನಿನ್ನ ಒಲವಲ್ಲಿ ಮುಳುಗಿದ ಒಂದೊಂದು ಭಾವನೆಗಳೆಲ್ಲ ಪ್ರೇಮ ಕವಿತೆಗಳಾಗಿ ಹೊರಹೊಮ್ಮುತ್ತಲಿವೆ. ಹೃದಯದಲ್ಲಿ ಮಿಡಿಯುವ ಪ್ರತಿಯೊಂದು ಮಿಡಿತಗಳು ನಿನ್ನನ್ನೇ ನೆನೆಯುತ್ತಲಿವೆ. ನೀ ಕೊಟ್ಟ ನೆನಪುಗಳು ಮಾತ್ರ ಇಂದಿಗೂ ಬಿಡದಂತೆ ನನ್ನ ಕಾಡುತ್ತಲಿವೆ. ನೀ ಕೊಟ್ಟ ನೆನಪುಗಳು ಮಾತ್ರ ಇಂದಿಗೂ ಬಿಡದಂತೆ ನನ್ನ ಕಾಡುತ್ತಲಿವೆ. ನೀ ಎಷ್ಟೇ ದೂರ ಹೋದರೂ ನಿನ್ನ ಪ್ರೀತಿಸಿದ ಮನಸ್ಸಿದು ನಿನ್ನ ಹಿಂದೆಯೇ ಹಿಂಬಾಲಿಸುತ್ತಲಿವೆ. ನನ್ನ ಜಗವೇ ನೀನೆಂದು ನಂಬಿದ್ದ ಈ ಜೀವಕ್ಕೆ, ನನ್ನ ಜಗವೇ ನೀನೆಂದು ನಂಬಿದ್ದ ಈ ಜೀವಕ್ಕೆ ಈಗಲೂ ಸಹ ನಿನ್ನದೊಂದೇ ಪ್ರೀತಿ ಬೇಕಾಗಿದೆ. ಬೆಟ್ಟದ ತುದಿಯಲ್ಲಿ ನಿಂತು ನೀನಂದ್ರೆ ನನ್ನ ಪ್ರಾಣ ಎಂದು ಕೂಗಿ ಹೇಳುವ ಆಸೆಯೊಂದು ಹೆಚ್ಚಾಗಿದೆ. ಸಖಿ, ಜನುಮ ಜನುಮ ಕಳೆದರೂ ನಾ ನಿನ್ನ ಪ್ರೀತಿಸುತ್ತಾ ಆರಾಧಿಸುವುದೊಂದೇ ನನ್ನ ಕೊನೆಯ ಆಸೆಯಾಗಿದೆ. ಸಖಿ, ಜನುಮ ಜನುಮ ಕಳೆದರೂ ನಾ ನಿನ್ನ ಪ್ರೀತಿಸುತ್ತಾ ಆರಾಧಿಸುವುದೊಂದೇ ನನ್ನ ಕೊನೆಯ ಆಸೆಯಾಗಿದೆ. ಚೇತನ್ ಸಾಗರ್ ಅವರ ಈ ಕವಿತೆಯನ್ನ ಕೇಳಿದಿರಿ ಅನುದಿನದ ಕವಿತೆಯಲ್ಲಿ.